ಬಂಧುಗಳೇ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ಆತ್ಮೀಯರು ಆದಂತ ಶ್ರೀ ಸಮೃದ್ಧಿ ಮಂಜುನಾಥ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋಕೆ ಹೋಗಲ್ಲ, ಗೊತ್ತಿದೆ ನಮ್ಮ ನಿಮ್ಮ ಭಾವನೆಗಳು. ಆದರೆ ಒಂದನ್ನು ಹೇಳೋದಕ್ಕೆ ಬಹಳ ಇಚ್ಛೆ ಪಡ್ತೇನೆ. ಸಮೃದ್ಧಿ ಮಂಜುನಾಥ್ ಅವರನ್ನ ಎಲ್ಲ ಸೇರಿ ಗೆಲ್ಲಿಸಿರೋದಕ್ಕೆ ನಿಮಗೆಲ್ರಿಗೂ ಕೂಡ ಪಕ್ಷದ ಅಧ್ಯಕ್ಷನಾಗಿ ಕೃತಜ್ಞತೆಗಳನ್ನು ತಮಗೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಏನು ಸಮೃದ್ಧಿ ಮಂಜುನಾಥ್ ಅವರು ಶಾಸಕರಾದ ಮೇಲೆ ಅನೇಕ ಕೊಡುಗೈ ದಾನಿ ಅಂತ ಹೆಸರು ತಗೊಂಡು ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಏನು ಆರ್ನೂರು ಬಸ್ಸನ್ನ ಏನು ಇದಕ್ಕೆ ಹೋಗೋದಿಕ್ಕೆ, ಮೇಲ್ಮತ್ತೂರ್ಗೆ ಹೋಗೋದಿಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಆರ್ನೂರು ಬಸ್ಸುಗಳನ್ನ ಹಾಕಿದಂತ ಏನಾದರೂ ಒಂದು ಕೀರ್ತಿ ಇದ್ರೆ ನಮ್ಮ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ಅವರಿಗೆ ಹೋಗ್ಬೇಕಾಗ್ತದೆ. ಯಾರು ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ, ಯಾರು ಕೃತಿಯಲ್ಲಿ ಮಾಡಲ್ಲ. ಆದ್ರೆ ಸಮೃದ್ಧಿ ಮಂಜುನಾಥ್ ಅವರು ಕೃತಿಯಲ್ಲಿ ತೋರಿಸಿದ್ದಾರೆ. ಈ ದಿನ ಕೂಡ ಆವಣಿ ಜಾತ್ರೆನಲ್ಲಿ ಆವಣಿ ಜಾತ್ರೆ ಪೂರ್ತಿಯಾಗಿ ಸಕ್ಸಸ್ ಆಗಬೇಕು, ಯಾವುದೇ ಗಲಾಟೆ ಇಲ್ಲದೆ ಚೆನ್ನಾಗಾಗಿದೆ ಅಂದ್ರೆ ಅದಕ್ಕೆ ಕಾರಣ ಸಮೃದ್ಧಿ ಮಂಜುನಾಥ್ ಅವರು. ಯಾಕೆಂತಂದ್ರೆ ಎಲ್ಲ ಇಲಾಖೆಗಳನ್ನ ಒಟ್ಟುಗೂಡಿಸಿ ಒಳ್ಳೆ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಯಶಸ್ಸು ಏನಾದರೂ ಇದ್ರೆ ಅದು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಹೋಗ್ಬೇಕು. ಬಂಧುಗಳೇ, ಏನು ಮುಂದಿನ ದಿನಗಳಲ್ಲಿ ಏನು ಹತ್ತಿರದಲ್ಲೇ ಎಂ ಪಿ ಚುನಾವಣೆ ಬರ್ತಾ ಇದೆ. ಎಂ ಪಿ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ತಮ್ಮ ಓಟನ್ನು ಹಾಕಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ತಾವೆಲ್ಲ.